ಕಸ್ಟಡಿಯಲ್ಲಿ ಕಂಗಾಲಾಗಿದ್ದ ನಟ ದರ್ಶನ್ ಅಂಡ್ ಟೀಮ್ಗೆ ಜೈಲಲ್ಲಿ ಕಾಡುತ್ತಿದೆ ಕರ್ಮದ ಪಾಪ. ದುಗುಡ ದುಮ್ಮಾನದಲ್ಲಿಯೇ ದಿನ ದೂಡುತ್ತಿದ್ದಾರೆ ನಟ ದರ್ಶನ್ ಗೆಳತಿ pavithragowda. ನೆಚ್ಚಿನ ನಟನ ಕಾಣಲು ಆಗಮಿಸಿದ ಅಭಿಮಾನಿಗಳಿಂದ ನಟ ದರ್ಶನ್ ನೆನೆದು ಕಣ್ಣೀರು. ಹೌದು, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಿನ ಸ್ಟೇಷನ್ ಬ್ಯಾರಕ್ನ ಕೊಠಡಿಯಲ್ಲಿ ಇರುವ ನಟ ದರ್ಶನ್ ಅಕ್ಷರಶಃ ಹೈರಾಣಾಗಿ ಹೋಗಿದ್ದಾರೆ. ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇದ್ದ ನಟ ದರ್ಶನ್ ಅಟ್ಯಾಚ್ಡ್ ಬಾತ್ರೂಮ್ ಹೊರತುಪಡಿಸಿ ಸಾಮಾನ್ಯ ಬೆಡ್ ಮೇಲೆ ಹೊದಿಕೆ ಹೊತ್ತು ಮಲಗಬೇಕಾದ ಸ್ಥಿತಿ ಬಂದೊದಗಿದೆ. ನಿನ್ನೆ ಸಂಜೆ 6 ಗಂಟೆ ಸುಮಾರಿಗೆ ಮೂವರು ಆರೋಪಿಗಳ ಜೊತೆ ಪರಪ್ಪನ ಅಗ್ರಹಾರ ಜೈಲಿಗೆ ನಟ ದರ್ಶನ್ ಆಗಮಿಸಿದ್ದು, ಪ್ರಮುಖ ಜೈಲಿನ ಸ್ಪೆಷಲ್ ಬ್ಯಾರಕ್ನ ಕೊಠಡಿಯಲ್ಲಿ ಸಹ ಕೈದಿ ವಿನಯ್ ಜೊತೆ ದರ್ಶನ್ಗೆ ಜೈಲುವಾಸಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಮೊದಲೇ ವಿಚಾರಣೆಯಿಂದ ದಣಿದಿದ್ದ ದರ್ಶನ್ ಜೈಲು ಸಿಬ್ಬಂದಿ ನೀಡಿದ್ದ ಮುದ್ದೆ, ಅನ್ನ, ಸಾಂಬಾರ್, ಚಪಾತಿ ಮತ್ತು ಮಜ್ಜಿಗೆ ಸೇವಿಸಿ ಸಾಮಾನ್ಯ ಖೈದಿಯಂತೆ ಬೆಡ್ ಮೇಲೆ ಹೊದಿಕೆ ಹೊತ್ತು ತಡವಾಗಿ ನಿದ್ರೆಗೆ ಜಾರಿದ. ಮುಂಜಾನೆ 6:40ರ ಸುಮಾರಿಗೆ ಎದ್ದು ಕಾಫಿ ಬದಲು ಬಿಸಿ ನೀರು ಕುಡಿದು ಒಲ್ಲದ ಮನಸ್ಸಿನಲ್ಲಿ ಪಲಾವ್ ಸೇವಿಸಿದ್ದಾರೆ. ಜೈಲಿನ ಬ್ಯಾರಕ್ನಲ್ಲಿ ಪೇಪರ್ ಓದದೆ, ವಾಕಿಂಗ್ ಮಾಡದೆ ಕೊಠಡಿಯಲ್ಲಿ ಮಂಕಾಗಿದ್ದ ದರ್ಶನ್ ಮಧ್ಯಾಹ್ನ ಚಪಾತಿ, ಅನ್ನ, ಸಾಂಬಾರ್, ಮಜ್ಜಿಗೆ ಸೇವಿಸಿದ್ದು ಸಹ ಕೈದಿಗಳ ಜೊತೆ ಮಾತನಾಡದೆ ಮೌನವಾಗಿದ್ದಾನೆ. ಮಾರ್ಗದರ್ಶನ ಅಕಾಡೆಮಿ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ 8, 9, 10ನೇ ತರಗತಿಗಳು ಇದ್ದು ಸಿಬಿಎಸ್ಇ, ಐಸಿಎಸ್ಇ, ಎನ್ಟಿಎಸ್ಇ, ಕೆವಿಪಿವೈಗೆ ತರಗತಿಗಳು ಪ್ರಾರಂಭವಾಗಿದೆ. ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಇದ್ದು ಸೈನ್ಸ್ ಹಾಗೂ ಕಾಮರ್ಸ್ ಕೋರ್ಸ್ಗಳಿಗೆ ತರಗತಿಗಳ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು, ಉತ್ತಮ ಕೊಠಡಿಗಳು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ Margadarshana academy, first cross, royal mart ಎದುರುಗಡೆ, ವಿಡಿಯೋ ಸ್ಟಾಫ್ ಹತ್ತಿರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು 560073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035734764 ಹಾಗೂ 7411250794 ಮತ್ತು 9591245693.
ಇನ್ನು ಅತ್ತ ಮಹಿಳಾ ಬ್ಯಾರಕ್ನಲ್ಲಿ ಸಹ ಕೈದಿಗಳ ಜೊತೆ ದಿನ ಕಳೀತಾ ಇರುವ ಪವಿತ್ರ ಪಾಡು ಹೇಳುತ್ತಿರದಾಗಿದೆ. ಕಣ್ಣೀರಲ್ಲಿ ಕೈ ತೊಳಿತಾ ಇರುವ ಪವಿತ್ರ ನೆಟ್ಟಗೆ ನಿದ್ರಿಸದೆ, ಹೊಟ್ಟೆಗೆ ಸರಿಯಾಗಿ ಊಟ ಉಪಹಾರ ಸೇವಿಸದೆ ಚಿಂತೆಯಲ್ಲಿ ಮುಳುಗಿದ್ದಾರೆ. ನನ್ನ ಒಂದು ಸಣ್ಣ ತಪ್ಪಿನಿಂದ ರಾಜನಂತಿದ್ದ ನಟ ದರ್ಶನ್ ಕೊಲೆ ಆರೋಪಿಯಾಗಿ ಜೈಲುವಾಸ ಅನುಭವಿಸುವಂತಾಗಿದೆ ಎಂದು ಪಶ್ಚಾತ್ತಾಪದ ಬೇಗುದಿಯಲ್ಲಿ ಬೆಂಡಾಗಿದ್ದಾಳೆ. ಸಹ ಕೈದಿಗಳ ಸಾಂತ್ವನಕ್ಕೂ ಕೂಡ ತಣ್ಣಗಾಗದ ಪವಿತ್ರ ಕಣ್ಣೀರಾಗಿದ್ದಾಳೆ. ಈ ನಡುವೆ ಭಾನುವಾರ ರಜೆ ದಿನ ಹಿನ್ನೆಲೆ ದರ್ಶನ್ ಭೇಟಿಗೆ ಅವಕಾಶ ಇಲ್ಲದಿದ್ರು ದೂರದ ರಾಯಚೂರಿನ ಲಿಂಗಸಗೂರಿನಿಂದ ಕ್ರೂಸರ್ನಲ್ಲಿ ಬಂದಿದ್ದ ಅಭಿಮಾನಿಗಳು ದರ್ಶನ್ ಸ್ಥಿತಿ ನೆನೆದು ಕಣ್ಣೀರು ಹಾಕಿದ್ದಾರೆ. ದರ್ಶನ್ ತಪ್ಪು ಮಾಡಿರಬಹುದು, ಆದರೆ ಅವರು ಸಾಕಷ್ಟು ಸಮಾಜಮುಖಿ ಕೆಲಸವನ್ನು ಮಾಡಿದ್ದಾರೆ. ಆದರೂ ಡಿಬಾಸ್ ಮತ್ತು ಅಭಿಮಾನಿಗಳ ಬಗ್ಗೆ ಕೆಟ್ಟದಾಗಿ ತೋರಿಸಲಾಗ್ತಾ ಇದೆ ಅಂತ ಕಣ್ಣೀರು ಹಾಕಿದ್ದಾರೆ.
ಸರ್, ನಾವು ಪಕ್ಕ ಡಿ ಬಾಸ್ ಅಭಿಮಾನಿ ಸರ್. ನಾವು ರಾಯಚೂರಲ್ಲಿ, ರಾಯಚೂರು ಹತ್ರ ಲಿಂಗಸೂರು ಹತ್ರ ಒಂದು ಹಳ್ಳಿ ಸರ್ಜಾಪುರ ಅಂತ ಸರ್. ಆ ಗ್ರಾಮದಲ್ಲಿ ಇರೋದು ಸರ್. ನಾವೊಂದು ಗಾಡಿ ಓಡಿಸ್ತೀವಿ ಸರ್, ಗಾಡಿ ಡ್ರೈವರು.
ವೆಹಿಕಲ್ ಸ್ವಂತ ಕ್ರಷರ್ ಇದೆ.
ಹಾಂ, ಗಾಡಿ ಡ್ರೈವರ್ ಸರ್. ಸರ್, ಬೇಜಾರಾಯಿತು. ನಮ್ಮ ಬಾಸು ಇಂಥದ್ದೆಲ್ಲ ಮಾಡೋಕ್ಕೆ ಹೋಗಲ್ಲ. ಅವರು ಆ್ಯಕ್ಚುಲಿ ಅವ್ರ ಹುಡುಗರು ಈ ಥರ ಮಾಡಿದಾರಂತ ನಮ್ಮ ಬಾಸ್ ಹೆಸರು ಬಂದಿದೆ. ಈಗ ನಾವು ನೋಡಿಲ್ಲ, ನಮಗೂ ಗೊತ್ತಿಲ್ಲ, ನಾವು ಅಲ್ಲಿದ್ದೀವಿ. ನಮ್ಮ ಬಾಸ್ದು ನಾವು ಫೋನ್ ಇರುತ್ತಲ್ಲ, ಫೋನಲ್ಲಿ ನೋಡ್ತಾ ಇರ್ತೀವಲ್ಲ. ಅವರು ಕೆಲವೊಬ್ಬ ಒಂದು ಕಡೆ ಮಂಡ್ಯದಲ್ಲಿ ನಮ್ಮ ಬಾಸಿಗೆ ಚಪ್ಪಲಿ ತಂದು ಹೊಡೆದ್ರು ಆ ಬ್ಯಾನರ್ಗೆಲ್ಲ.
ಹೊಸಪೇಟೆಯಲ್ಲಿ ಅದು
ಇಲ್ಲ, ಮೊನ್ನೆ ಮಂಡ್ಯದಲ್ಲಿ ಬ್ಯಾನರಲ್ಲಿ ಚಪ್ಪಲಿ ತಗೊಂಡು ಹೊಡಿತಾರೆ.
ಹೇಳಿ ಹೇಳಿ ಹೇಳಿ.
ಕೆಲವೊಬ್ಬರು ಅವನು ಲೋಪರ್ ಅಂತಾರೆ, ಕೆಲವೊಬ್ಬರು ಅವ್ನು ಬ್ಯಾನ್ ಮಾಡ್ಬೇಕಂತಾರೆ, ಕೆಲವೊಬ್ಬರು ಅವನಿಗೆ ನೇಣಾಕ್ಬೇಕಂತಾರೆ.
ಅಲ್ಲ, ಈಗ ದರ್ಶನ್ ಅವರು ಏನು,
ನೇಣಾಕಕ್ಕೆ ಇದೆ, ಕಾನೂನಲ್ಲಿ ಇದೆ, ಇಲ್ಲ ಅನ್ನಲ್ಲ. ಕೊಲೆ ಮಾಡಿದವ್ರು ಎಲ್ಲರೂ ನೇಣು ಹಾಕಿದ್ದಾರ, ಕಾನೂನು ಎಲ್ಲರೂ ನೇಣು ಹಾಕಿದ್ದಾರೆ. ಶಿಕ್ಷೆ ಈಗ ಬಾಸ್ ತಪ್ಪು ಮಾಡಿದಾರೋ ಬಿಟ್ಟಿದಾರೋ ನಮ್ಗೆ ಗೊತ್ತಿಲ್ಲ. ತಪ್ಪು ಮಾಡಿದರೆ ಕಾನೂನಿದೆ, ಶಿಕ್ಷೆ ಕೊಡುತ್ತೆ ಸರ್.
ಈಗ ಪೊಲೀಸ್ನವರು ಅವರು
ಅಲ್ಲಿ ಇಲ್ಲಿಲ್ಲ ಸರ್, ಇಲ್ಲಿ ಸಂಡೇ ಅಲ್ವಾ ಸರ್. ಸಂಡೇ ಆದರೂ ನಮ್ಮ ಬಾಸ್ ಬಂದ್ಬಿಟ್ಟು ಏನಾದರೂ ಒಂಚೂರು ನೋಡ್ಬೋದು. ನಮ್ಮ ಬಾಸನ್ನು ನೋಡ್ಬೇಕಂತ ಒಂದು ಆಸೆ. ನಮ್ಮ ಬಾಸಿಗೆ ಎಷ್ಟು ನೋವು, ಅದಕ್ಕಿಂತ ನಮ್ಗೆ ಡಬಲ್ ನೋವು. ನಮ್ಗೆ ಹೆಂಗಂದ್ರೆ ಈಗ ಜನ ಎಲ್ಲರೂ ಏ ದರ್ಶನ್ ಕೆಟ್ಟವನಪ್ಪ, ದರ್ಶನ್ ಕೊಲೆ ಮಾಡ್ಯವನಪ್ಪ, ಅದು ಮಾಡ್ಯವನಪ್ಪ ಅಂತಾರೆ. ಅವರು ಒಳ್ಳೇದು ಮಾಡಿದ್ದು ಇವತ್ತು ಯಾರು ನೋಡಲ್ಲ. ಕೆಟ್ಟದ್ದು ಮಾಡ್ಯವ್ರೆ ಏನು ಅದಕ್ಕೆ ಅದೇನು ಇಲ್ಲ, ಕೆಟ್ಟದ್ದು ಮಾಡ್ಯವ್ರು ಇರ್ಬೋದು, ಅವ್ರ ಫ್ರೆಂಡು ಮಾಡಿರ್ಬೋದು, ಅದಕ್ಕೆ ಶಿಕ್ಷೆ ಕೊಡಲಿ. ಒಬ್ಬ ಅಭಿಮಾನಿಗಳು, ಎಲ್ಲ ಅಭಿಮಾನಿಗಳು ಒಂದೇ ಥರ ಇರಲ್ಲ. ಈಗ ನಾವು ರಾಯಚೂರಲ್ಲಿ ಇರ್ತೀವಿ, ನಮ್ಮ ಬೆಂಗಳೂರಲ್ಲಿ ಆಗೋದು ನಮಗೇನು ಗೊತ್ತಾಗುತ್ತೆ?
ಸರ್. ಹಿಂಗೆ ಹಿಂಗೆ ಅಂತಂದು ನಮ್ಮ ಬಾಸು ಅಜರ್ ಅರೆಸ್ಟ್ ಆಗ್ಯಾರ ಅಂತ ಗೊತ್ತಾಯಿತು. ಒಂದು ವಾರಲಿಂದ ಬಂದಿದೆ ಸರ್. ಇಲ್ಲೇ ಇರೋದು ನಾವು, ಅದಕ್ಕೆ ಬಂದಿರೋದು ಸರ್.
ನೀವೆಲ್ಲ ಎಷ್ಟು ವರ್ಷಗಳಿಂದ ಡಿ ಬಾಸ್ ಅಭಿಮಾನಿ ಆಗಿದ್ದೀರಿ?
16 ವರ್ಷ ಆಯ್ತು ಸರ್ ಕರಿಯನಿಂದ ನಾವು ಡಿ ಬಾಸ್ ಅಭಿಮಾನಿ.
ಎಲ್ಲ ಎಲ್ಲ ಸಿನಿಮಾಗಳೆಲ್ಲ ನೋಡ್ಕೊಂಡ್ ಬರ್ತಿದ್ರಾ?
ಎಲ್ಲ ಸಿನಿಮಾ ಆಲ್ರೌಂಡ್ ಸರ್, ಒಂದೂ ಬಿಡ್ಲಾರ್ದಂಗೆ ಏನು ಎಲ್ಲನೂ ನೋಡ್ತಾ ಇದ್ದೀವಿ.
ಹಾಂ, ಅಲ್ಲ, ಈ ಕೊಲೆ ವಿಚಾರ ಗೊತ್ತಾದಾಗ ನಿಮ್ಗೆಲ್ಲ ಹೆಂಗ್ ಅನ್ಸ್ತು? ಅಂದ್ರೆ ಈಗ ಒಬ್ಬ ಅಭಿಮಾನಿಯಾಗಿ ಎಷ್ಟು ನೋವಾಯ್ತು ನಿಮ್ಗೆ?
ಈಗ ನಾವೇನು ಮಾತಾಡೋಕ್ಕೆ ಬರಲ್ಲ ಸರ್. ಅಭಿಮಾನಿ ಅಂದ್ರೆ ನೋವು ಇರುತ್ತೆ.
ಹಾ.
ಬಟ್ ಅವ್ರೇನಂತಾರೆ, ಸಾಬ್ರು ಮಾಡ್ದಂತಾರೆ ಅವರು ಕರ್ತವ್ಯ ಅವರು ಮಾಡ್ತಾರೆ. ಈ ತಪ್ಪು ಒಪ್ಪು ಅನ್ನೋದು ಏನು ಮಾಡ್ತಾರೆ, ಎರಡು ಕಡೆ ಅವ್ರದ್ದು ತಪ್ಪ ಇವ್ರದ್ದು ತಪ್ಪ ಏನಂತ ಎನ್ಕ್ವೈರಿ ಮಾಡ್ತಾವ್ರೆ. ಏನು ಈ ಕಡೆ ಸಾಬ್ರಂತರು ಅದಾರ, ಪೊಲೀಸರಂತರು ಎನ್ಕ್ವೈರಿ ಮಾಡ್ತಾರೆ, ಅವ್ರದ್ದು ಏನೈತಪ್ಪ ಏನಿಲ್ಲ ಅಂತ ಒಂದಕ್ಕೊಂದು ಪಿನ್ ಟು ಪಿನ್ ತೆಗಿತಾರೆ.
ಅಂದ್ರೆ ಕೊಲೆ ಕೇಸಲ್ಲಿ ದರ್ಶನ್ ಅವ್ರು ಭಾಗಿಯಾಗಿದ್ದಾರೆ ಅಂತೇಳಿ ಹೇಳ್ತೀರಾ ನೀವು?
ಏನು ಸರ್, ಅದು ಭಾಗಿಯಾಗಿದ್ದಂತರಂತಂದ್ರೆ ಇರಲಿ, ಯಾಕಂತ ಒಂದು ಎರಡೇಟು ಹೊಡೆದಿದಾರಂತ ನಿಜ ನಮಗೆ ಗೊತ್ತಾಗಿದೆ. ಅವರು ಏನೋ ಹೊಡೆದ ಕೇಸ್ ಇದು ಮಾಡಿದಾರೆ, ಬುದ್ಧಿ ಹೇಳಿದಾರೆ, ಬಿಟ್ಟು ಹೋಗಿದಾರೆ ಅಂತಂತಂದು ನ್ಯೂಸೂ ಬಂದಿದೆ. ಬಟ್ ನಾವಂತೂ ಕಣ್ಣಾರೆ ಕಂಡಿಲ್ಲ ಸರ್, ಕಣ್ಣಾರೆ ಕಂಡ್ಲಾರ್ದು ಸರ್.
ಅದಾದ್ಮೇಲೆ.
ಒಟ್ನಲ್ಲಿ ನಟ ದರ್ಶನ್ ಗೆಳತಿ ಪವಿತ್ರ ಅಂಡ್ ಟೀಮ್ ಪರಪ್ಪನ ಅಗ್ರಹಾರ ಜೈಲಲ್ಲಿ ತಮ್ಮ ಸ್ಥಿತಿ ಬಗ್ಗೆ ಪರಿತಪಿಸುತ್ತಿದ್ರೆ, ನೆಚ್ಚಿನ ನಟನ ಕಾಣಲು ಜೈಲಿನ ಹೊರಭಾಗದಲ್ಲಿ ಕಣ್ಣೀರು ಹಾಕಿದ್ದು, ಸದ್ಯಕ್ಕೆ ಡಿ ಗ್ಯಾಂಗ್ಗೆ ಜೈಲೂಟ ಫಿಕ್ಸ್ ಆಗಿದ್ದು, ಡೆವಿಲ್ ದರ್ಶನಕ್ಕೆ ಕನಿಷ್ಠ 3 ತಿಂಗಳಾದರೂ ಕಾಯಬೇಕಾಗಿದೆ. Prashanth Kenganahalli, news 81 Kannada, Bengaluru. ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.